Audio Jungle.
TEJ PRABHU NEWSಗೆ ಸ್ವಾಗತ. ಶ್ರೀ ಚಿದಾನಂದ ಬಸವಣ್ಣಪ್ಪ ಗಂಜಿ ಸಂಕೇಶ್ವರ್ ಇವರ 69ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಮುಂಜಾನೆ ಮರುಗುಬಾಯಿ ದೇವಸ್ಥಾನ, ನಿಡಸೋಸಿ ರೋಡ್, ಸಂಕೇಶ್ವರದ ಮಾರ್ನಿಂಗ್ ವಾಕಿಂಗ್ ಗ್ರೂಪ್ ವತಿಯಿಂದ ಶ್ರೀ ಚಿದಾನಂದ ಬಸವಣ್ಣಪ್ಪ ಗಂಜಿ ಇವರಿಗೆ ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಸಿಹಿ ಹಂಚಿ 69ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಉಪಸ್ಥಿತಿ ಹಿರಿಯರಾದ ಶಿವಾನಂದ ಸಂಸುದ್ದಿ, ಡಾಕ್ಟರ್ ಎ.ಕೆ. ಮರಗುದ್ದಿ, ಚಿದಾನಂದ ಪಾಟೀಲ್, ಸುರೇಶ್ ಬಾಗೇವಾಡಿ, ಬಿ.ಎಸ್. ದೇಸಾಯಿ, ವಿಶ್ವನಾಥ್ ಚೌಗ್ಲಾ, ಸಂಜಯ್ ದೇಸಾಯಿ, ಸಮುದ್ರ ಮಾನೆ, ಮಲ್ಲಪ್ಪ ಮಾಳ್ಗೆ, ಮಲ್ಲಿಕಾರ್ಜುನ್ ಇಂಡಿ, ದುಂಡಯ್ಯ ಹಿರೇಮಠ್, ಸೋಮಶೇಖರ್ ಪಚಂಡಿ, ಮಲ್ಲಿಕಾರ್ಜುನ್ ನಿಂಗ್ನೂರಿ, ಎ.ಎಸ್. ಜೋಡಟ್ಟಿ, ರವಿ ಪಟ್ಟಣಶೆಟ್ಟಿ, ದುಂಡೇಶ್ ಶಿಡ್ಲಾಳಿ, ಬಿ.ಜಿ. ಬುರ್ಗಾಂವ್ಕರ್, ರವಿ ಶಂತ್ರೆ, ದುಂಡಪ್ಪ ಕಮ್ತೆ, ಅಣ್ಣಪ್ಪ ತಹಶೀಲ್ದಾರ್, ಸತೀಶ್ ಮಾವಿನಕಟ್ಟೆ, ರಾಮಪ್ಪ ಗುಮ್ಚಿ, ಶಂಕರ್ ಭರಮಣ್ಣವರ್, ವೀರಭದ್ರ ಸಮಾಯಿ, ಶಂಕರ್ ಖಡಕ್ಬಾವಿ, ನಾಸಿರ್ ಮೊಮಿನ್, ಡಾಕ್ಟರ್ ಎಸ್. ಮಸ್ತಿಹೋಳಿಮಠ್, ಶಿವಗೌಡ ಭರ್ಮಶೆಟ್ಟಿ, ಹೊನಗೌಡ ಪಾಟೀಲ್, ಕಾಶಿನಾಥ್ ವಡೇರ್, ರಮೇಶ್ ಪತ್ತಾರ್ ಮುಂತಾದವರು ಉಪಸ್ಥಿತರಿದ್ದರು. ಮತ್ತೊಮ್ಮೆ ಮಗದೊಮ್ಮೆ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಶ್ರೀಯುತ ಗಂಜಿ ಅವರು, ಚಿದಾನಂದ ಗಂಜಿ ಅವರು ಇವತ್ತು 68 ವರ್ಷಗಳನ್ನ ವಸಂತಗಳನ್ನ ಪೂರ್ಣಗೊಳಿಸಿ 69ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕವಾದಂಥ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಹೀಗೆ ನೂರಾರು ಕಾಲ ಆನಂದದಿಂದ, ಆಯುರ ಆರೋಗ್ಯದಿಂದ ಅವರಿಗೆ ದೇವರು ಆಯುಷ್ಯ ಕೊಡಲಿ ಅಂತಕ್ಕಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಹಾಂ ರೀ. ಹಾಂ ರೀ, ಹಾಕಿ ಸರಿ. ಎಸ್. ಹಾಂ, ಈ ಕಡೆ ನೋಡ್ರಿ, ಈ ಕಡೆ. ಒಂದು ಎಸ್. ಹಾಂ. ಹಾಂ ರೀ. ಹಾಂ ರೀ.
ಒಂದು ನಿಮಿಷ ಸರ್.